Shri Sai ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ನರೇಂದ್ರ ಮೋದಿ ಬೇಕು ದೇಶಕ್ಕೆ, ಆಯ್ತಾ? ಇಲ್ಲಿ ಕೋಲಾರಕ್ಕೆ ನಮ್ಮ ಮಲ್ಲೇಶಣ್ಣವರು ಗೆಲ್ತಾರೆ, ಇದಂತೂ ಸತ್ಯ.
ಈ ಸರ್ತಿ ಬಿಜೆಪಿ ಪರಂಗ ಜೆಡಿಎಸ್ ನಿಲ್ಸಿಂದೆ ಕೊಸು ಮೋಪು. ಈ ಸರ್ತಿ ಕೊಸು ಮೋಪ್ಗೆ ಓಟೆ ಎಲ್ಲ ಸೀರಿಯಲ್ ನಂಬರ್ 2. ಕಾರಣ ಮುಂಚೆಯಿಂದ ನೀವು ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕ್ತಾ ಇದ್ರಿ. ಈ ವರ್ಷ ನಾವು ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡು ಮಲ್ಲೇಶ್ ಬಾಬು ಜೆಡಿಎಸ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ತೆನೆಯತ್ತ ಮಹಿಳೆಗೆ ವೋಟ್ ಹಾಕ್ತಾರೆ.
ಎರಡನೇ ನಂಬರು
ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕು.
ಮಲ್ಲೇಶ್ ಬಾಬುದು ನೀವು JDSಗೆ ವೋಟ್ ಹಾಕಿ ಮಲ್ಲೇಶ್ ಬಾಬುವನ್ನ ಜಯಶೀಲನಾಗಿ ಮಾಡಿಸ್ಬೇಕು.
కుసుమోప గుర్తు
ತೆನೆ ಮಹಿಳೆ రెండో ನಂಬರ್
తెనే ಮಹಿಳೆ తెనే రెండో నంబర్. అదే అటు మొదలు పువ్వు ఉంటా ఉంది కదా, ఇప్పుడు పువ్వు ఉండేది కుసుమోపు ఉంటుంది, నిలుచుకుంటుంది.
ಹೂ ఉండలేదు, ఖాళీ కుసుమ ఉంటుంది.
ఈ ఓటు వేస్తే మోదీకి పోతుంది ఓటు. మోదీ
ಚೆನ್ನಾಗಿ ನಡೀತಾ ಇದೆ ಪ್ರಚಾರ ಎಲ್ಲಾನು. ಈಗ ಮೊನ್ನೆ ಎಲ್ಲ ಸ್ವಲ್ಪನೂ ಪಾಂಪ್ಲೆಟ್ ಸ್ವಲ್ಪ ತಡಕ್ಕೆ ಬಂತು. ಈಗ ಎಲ್ಲಾನು ಎಲ್ಲ ಕಡೆನೂ ಪ್ರಚಾರ ನಡೀತಾ ಇದೆ. ಈಗ ಬೆಳಗ್ಗೆ ಎಲ್ಲಾನು KGF ಇಂದ ಹರಿನಾಥ್ ಅವ್ರ ಲಾಯರ್ ಇದ್ದರು. ಅವರು RPI ಇದ್ದವರೆಲ್ಲಾನು ಕೆಲವೆಲ್ಲಾನು ನಮ್ಮ ಪಕ್ಷಕ್ಕೆಲ್ಲ ಸೇರಿದ್ದಾರೆ. ಅವರೆಲ್ಲ ಕೂಡ JDS ಇಂದ ಮತ್ತು RPI ಇಂದ ಕೆಲವು ಮುಖಂಡರೆಲ್ಲ ಬಂದು ಸೇರಿದ್ರು. ಅದು ಇಷ್ಟೊತ್ತು ಅಲ್ಲಿ ಸಭೆ ಇತ್ತು. ಆ ಸಭೆ ಮುಗಿಸ್ಕೊಂಡು ನಾವು ಈಗ ಇಲ್ಲಿ ಬರ್ತಾ ಇದ್ವಿ. ಅಲ್ಲ, ಅಲ್ಲಿ ಪ್ರಚಾರ ಚೆನ್ನಾಗಿದೆ. ಈಗ ಅವರೇ ವಾಲಂಟಿಯರ್ ಆಗಿ ಬಂದು ಅಲ್ಲಿ ಕೆಲಸ ಮಾಡೋಕ್ಕೆ ಅವರು ತುಂಬ ಉತ್ಸಾಹ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಏನಂದ್ರೆ ಈಗ ಮೋದಿಯವರ ಕೈ ಬಲ ಬಡಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಪಕ್ಷದವರು ಈ ಕಡೆ ನಮಗೆ ಗೊತ್ತಿಲ್ಲದೇನೆ ಕಾಂಗ್ರೆಸ್ ಅವರು ಕೂಡ ನಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಏನೋ ನಾವು ಹೇಳ್ಕೊಳ್ಬಾರ್ದು, ಆ ಥರದಲ್ಲಿ ಕೂಡ ನಡೀತಾ ಇದೆ. ಅದರಿಂದ ಏನಂದ್ರೆ ನಮಗೆ ಈಗ ಪ್ರಚಾರದ ಬಗ್ಗೆ ಏನು ಇದೇನಿಲ್ಲ, ಹೆಚ್ಚಿನ ಮತದಲ್ಲಿ ನಾವು ಮಲ್ಲೇಶ್ ಬಾಬುನ ಗೆಲ್ಸ್ಕೊಳ್ತೀವಿ ಅಂತ ನಮಗೊಂದು ನಂಬಿಕೆ ಇದೆ, ಉತ್ಸಾಹ ಇದೆ. ಈ ಕಡೆ ಎಲ್ಲಾನು ಎಲ್ಲ ಮೋದಿ ಅಂತ ಮೋದಿ ಮೋದಿನೇ ಅಂತ ಇದ್ದಾರೆ. ಮೋದಿ ಅಂದ್ರೆ ಅವಾಗ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ನಾವು ಏನಂದ್ರೆ ನಾವೆಲ್ಲ ಅವ್ರು ಕನ್ಫ್ಯೂಸ್ ಆಗ್ದಂಗೆ ನಾವು JDSಗೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ವಿ ಅವ್ರಿಗೆ.
ಪ್ರತಿಯೊಂದು ಮನೆಗೆ ಹೋಗಿ ಏನು ಜನಗಳಿಗೆ ಕನ್ಫ್ಯೂಷನ್ ಇದೆ, ಬಿಜೆಪಿ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಇಲ್ಲ, ಬಿಜೆಪಿ ಮೈತ್ರಿ ಅಭ್ಯರ್ಥಿ ನಾವು ಮಲ್ಲೇಶ್ ಬಾಬು ಅಂತ ಮನವರಿಕೆ ಮಾಡ್ಕೊಳ್ತಾ ಇದ್ವಿ. ಒಳ್ಳೆ ಸ್ಪಂದನೆ ಇದೆ.
ಈ ಈ ಈ ಭಾಗದಲ್ಲಿ ಏನು ಕೋಲಾರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಡೆಫಿನೆಟ್ ಆಗಿ ಏನು ಲಾಸ್ಟ್ ಇಯರ್ಗಿನ್ನ ಈ ವರ್ಷ ನಮ್ಗೆ ಇನ್ನೂ ಜಾಸ್ತಿ ಬರುತ್ತೆ. ಯಾಕಂದರೆ ನಮ್ಮ ಇವರು ದಾಮೋದರ್ ರೆಡ್ಡಿ ಅವರು ಹೇಳ್ದಂಗೆ ಮುನ್ಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಒಂದು ನೇತೃತ್ವ ಮತ್ತು ನಮ್ಮ ನರೇಂದ್ರ ಮೋದಿ ಅವರು ಕೋವಿಡ್ ಟೈಮ್ನಲ್ಲಿ ಏನು ಜನಗಳಿಗೆ ಕಷ್ಟಕ್ಕೆ ವಂದನೆಯಾಗಿ ಏನು 3 ತಿಂಗಳು ಜನಗಳಿಗೆ ಕೋವಿಡ್ ಇದ್ದರೂ ಕೂಡ ಆಹಾರ ಪೂರೈಸಿ ಅವ್ರಿಗೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದು ಅಲ್ದಿರ ಏನಿವತ್ತು ಎಕಾನಮಿನಲ್ಲಿ ನಾವು 3ನೇ ಸ್ಥಾನಕ್ಕೆ 5ನೇ ಸ್ಥಾನಕ್ಕೆ ಬಂದಿದ್ದೀವಿ ಅಂದರೆ ಅವರ ಒಂದು ಸಾಮರ್ಥ್ಯ ಬಂದು ಜನ ಕೂಡ ಒಪ್ಕೊಂಡಿದ್ದಾರೆ. ಹಳ್ಳಿ ಭಾಗದಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ಹೆಸರು ಚೆನ್ನಾಗಿದೆ. ಅವರ ಒಂದು ಇದರಿಂದ ನಮಗೆ ಇವಾಗ ಮೈತ್ರಿ ಅಭ್ಯರ್ಥಿಗೆ ಒಳ್ಳೆ ಓಟು ಬರುತ್ತೆ.
ಯಾವ ಅಂಶಗಳನ್ನ?
ನಾವು ಏನು ನರೇಂದ್ರ ಮೋದಿ ಅವರ ಒಂದು ಅಭಿವೃದ್ಧಿ ಈ ದೇಶದಲ್ಲಿ ಕಂಡಿದೆ ಅದನ್ನೇಳೆ ಮತ ಕೇಳ್ತಾ ಇದ್ದೀವಿ. ಕಾಂಗ್ರೆಸ್ ಫೇಲ್ಯೂರ್ಸ್ ಇದೆ, ತುಂಬ ಫೇಲ್ಯೂರ್ಸ್ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಈ ಹಳ್ಳಿನಲ್ಲಿ ಬಂದು 2,000 ರೂಪಾಯಿ ಬಂದಿದೆ ಅಂದ್ ಊರಿನಲ್ಲೆಲ್ಲ ನೀವೇ ಕೇಳ್ಕೊಂಬನ್ನಿ, ಅದರಲ್ಲಿ ಒಂದು 10% ಬಂದಿರುತ್ತೆ, 90% ಬಂದಿಲ್ಲ. 10 kg ಇದು ಅಕ್ಕಿ ಕೊಡ್ತೀನಿ, ಎಷ್ಟು ಜನ ಕೊಟ್ಟಿದ್ದಾರೆ, ಯಾರ್ಯಾರು ಕೊಡ್ತಾ ಇದ್ದಾರೆ, ಈಗ ತಿಂಗಳು ತಿಂಗಳು ಬರ್ತಾ ಇದೆಯಾ ಇಲ್ವೇ? ಬಂದಿದ್ಯಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇದರಲ್ಲಿ ಘೋಷಣೆ ಕೊಡಿದ್ರಲ್ಲ ವಿಧಾನಸೌಧ, ಅದು ಹಳ್ಳಿನಲ್ಲಿ ಹೆಂಗಸರು ಮಾತಾಡ್ತಾರೆ, ಏನ್ರಿ ಇದು ಇಂಡಿಯಾನಾ ಇಲ್ಲ ಪಾಕಿಸ್ತಾನ? ನಮ್ಮ ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರಲ್ಲ, ಎಷ್ಟು ಇವರು ಅವರು ನಮಗೆ ನಮ್ಮನ್ನು ತುಳಿತಾರೆ ಅನ್ನೋದನ್ನ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಇದೇ ಕಾಂಗ್ರೆಸ್ ಇನ್ನು 5 ವರ್ಷ ಇದ್ರೆ ಮೊಘಲ್ ಸಾಮ್ರಾಜ್ಯ ಬಂದ್ಬಿಡುತ್ತೆ ಇಲ್ಲಿ, ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ಅವ್ರದ್ದೇ ಸಾಮ್ರಾಜ್ಯ ಕಟ್ತಾರೆ. ಖಂಡಿತ ಇದಕ್ಕೆ ನಾವು ಬಿಡಬಾರ್ದು. ನಾವು ಇವಾಗ ಎಲ್ಲ ಜನ ಬಂದು ಇದನ್ನು ತಿಳ್ಕೊಂಡು ನಾವು ನಮ್ಮದೇ ದೇಶ ಅನ್ನೋದನ್ನ ಏನು ನರೇಂದ್ರ ಮೋದಿ ಅವ್ರದ್ದು ಒಂದು ಕಲ್ಪನೆ ಇದೆ, ಅವ್ರಿಗೆ ಶಕ್ತಿ ಕೊಡಬೇಕು ಅಂತ ಜನ ತೀರ್ಮಾನ ತಗೊಂಡಿದ್ದಾರೆ.
ನನ್ನ ಹೆಸರು ದಾಮೋದರ್ ರೆಡ್ಡಿ. ಈ KGF ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಮತ್ತು ಕಮ್ಮಸಂದ್ರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದೀನಿ. ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಿಂದ ನಾವು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ಅವರೇ ಹೇಳ್ತಾ ಇದ್ದಾರೆ, ಮೋದಿಯವರು ಮಾಡುವಂಥ ನಿರ್ಧಾರಗಳಿದೆಲ್ಲ ಧೈರ್ಯವಂತದ್ದು. ಮೊದಲು ಇನ್ನೊಬ್ಬರು ಕೈ ಇಟ್ಕೊಂಡು ಹೇಳಿಸ್ಕೊಡ್ತಾ ಇದ್ರು. ಅದೇ ಮೋದಿಯವರು ಏನು ಮಾಡ್ತಾರೋ ಜನಗಳಿಗೆ ಇದು ಏನು ಮಾಡ್ತಾರೆ ಅನ್ನೋದು ಅವರು ಈ ಬ್ರೇಕಿಂಗ್ ನ್ಯೂಸ್ ಬರ್ತದೆ ನೋಡಿ, ಆ ಥರ ನ್ಯೂಸ್ ಆಗ್ತದೆ. ಯಾಕಂದರೆ ಅವ್ರ ನಿರ್ಧಾರಗಳು ಆ ಥರ ಇದೆ. ಇಡೀ ದೇಶ ನಮ್ಮನ್ನು, ಇಡೀ ಭಾರತ ದೇಶನ ಇಡೀ ಪ್ರಪಂಚ ನೋಡ್ತಾ ಇದೆ. ಇವತ್ತು ಪ್ರಪಂಚ ದೇಶದಲ್ಲಿ ನಮ್ಮ ಮೋದಿಯವರಂದರೆ ಹೆಸರುವಾಸಿಯಾಗಿದ್ದಾರೆ. ಇವತ್ತು ನಾವಿಲ್ಲಿ ಇಲ್ಲಿ ಇದೇ ಮನೆ ಪಕ್ಕದಲ್ಲಿ ಇಲ್ಲೇ ಇದ್ದಾರೆ, ನಮ್ಮ ಆಸ್ಟ್ರೇಲಿಯಾದಲ್ಲಿ ಇರೋದು ಇವರು ಬಾಬು ಅಂತ. ಅವರು ಹೇಳಿದ್ರು ನಿನ್ನೆ ವಾಲಂಟ್ರಿಯಾಗಿ ಹೇಳಿದ್ರು, ಅವರು ಬಂದಿದ್ದಾರೆ, ಅವರು ಇರ್ಬೋದು. ನಿನ್ನೆ ಹೇಳಿದ್ರು ನನಗೆ, ಸರ್ ನಾವು ಮೋದಿಗೋಸ್ಕರ ಏನಾದರೂ ನನ್ನಿಂದ ಸರ್ವಿಸ್ ಬೇಕಾದರೆ ನೀವು ಕೇಳಿ, ನೀವು ಏನಾದ್ರು ಕ್ಯಾನ್ವಾಸ್ ಹೋದಾಗ ವಾಟರ್ ಬಾಟ್ಲ್ ಹೇಳಿ, ಇಲ್ಲ ಮಜ್ಜಿಗೆ ಹೇಳಿ, ನಾನು ತಂದು ಕೊಡ್ತೀನಿ ಅಂತ. ಅವ್ರು ಇರೋದು ಆಸ್ಟ್ರೇಲಿಯಾದಲ್ಲಿ. ಅವರಿಗೆ ಆಸ್ಟ್ರೇಲಿಯಾದಲ್ಲಿ ಇರೋದವ್ರಿಗೆ ಅಷ್ಟು ಉತ್ಸಾಹ ಇದೆ. ಯಾಕೆ ಅಂದರೆ ನಮ್ಮ ಮೋದಿಯವರು ಮಾಡುವಂಥ ಕೆಲಸಗಳ ಮೇಲೆ. ಇಲ್ಲಿ ಫ್ರೀ ಫ್ರೀ ಅಂತ ಕೊಡ್ತಾರಲ್ಲ, 5 kg ಅಕ್ಕಿ ಯಾರು ಕೊಡ್ತಾ ಇರೋದು?
ಮೋದಿ.
ಮೋದಿಯವರು. 10 kg ಹೇಳಿದ್ರಲ್ಲಪ್ಪ ಸಿದ್ದರಾಮಯ್ಯ ಅವರು, ಎಲ್ಲಿ ಕೊಡ್ತಾ ಇದ್ದಾರೆ? ಚೊಂಬು ಅಂತಾರೆ. ಚೊಂಬು ಕೊಟ್ರೆ ನೀವು, ನಾವಲ್ಲ. ಚೊಂಬು ಕೊಟ್ರೆ ನೀವು, ಆಯ್ತಾ? ಅದು ನೀವು ತಿಳ್ಕೊಬೇಕು. ಇನ್ನೇನು ಅವ್ರೇನಾದರೂ ಹೇಳ್ಬೇಕಾಗಿದ್ರೆ, ಅವ್ರ ರಾಜಕೀಯ ಇಷ್ಟು ವರ್ಷ 60 ವರ್ಷ ಇಲ್ಲ ದೇಶನ ಆಳಿದ್ದಾರೆ. ಅವ್ರು ಮಾಡಬೇಕಾಗಿರೋದು ಏನು ಗೊತ್ತಾ? ಅವರು ಸರ್ಕಾರ ನಡೆಸಿದಾಗ 4G 5G scam. ಇವಾಗ ಸ್ಕ್ಯಾಮ್ ಹೇಳಕ್ಕೆ ಅವರಿಂದ ಆಗ್ತಾ ಇದೆಯಾ? ಯಾವ ಸ್ಕ್ಯಾಮ್ ಹೇಳಕ್ಕೂ ಅವರಿಂದ ಬಾಯಲ್ಲಿಲ್ಲ. ಚೊಂಬುಗಳು ನೋಡಿಸ್ಬೇಕು ಅಷ್ಟೇ ಅವ್ರು ನೋಡಿಸ್ಬೇಕಾಗಿರೋದಿನ್ನ. ಇನ್ನು ಚೊಂಬುಗಳು ನೋಡ್ತಾರೆ, ಅಲ್ಲೇ ಮನೆ ಇರೋ ಪಾತ್ರೆಗಳು ಕೂಡ ತಂದಿಡ್ತಾರೆ. ಏನು ಮಾಡಬೇಕು ಅಂದರೆ, ನಾವು ಮಾಡ್ತೀವಿ, ಮೋದಿ 10 ವರ್ಷ ಮಾಡ್ತೀವಿ ನೋಡು, ಫೈಲರ್ ನೋಡಿಸ್ಬೇಕು ನೀವು. ಏನು ಫೈಲರ್ ನೋಡಿಸ್ತಾ ಇದ್ದೀರಿ ನೀವು? ಜಮ್ಮು ಕಾಶ್ಮೀರ 370 ಆರ್ಟಿಕಲ್ ತೆಗ್ದಿರೋದು ನೋಡ್ಸೋಕ್ಕಾಗ್ತದೆ ನಿಮ್ಮಿಂದ? ಇಷ್ಟು ವರ್ಷ 60 ವರ್ಷ ನೀವು ಸಾಧನೆ ಮಾಡಿದ್ದು 370 ನಮ್ಮ ಭಾರತ ದೇಶ ಹಂಗ ಅದು ಯಾಕೆ ತೆಗಿಯೋಕ್ಕಾಗಿಲ್ಲ ನಿಮ್ಮಿಂದ? ಇದಕ್ಕೊಂದು ಉತ್ತರ ಕೊಡಿ. ಮತ್ತೆ ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ಇದ್ದವಾಗ ಎಲ್ಲಿ ನೋಡಿ, ಮುಂಬೈಯಲ್ಲಿ ಬಂದು ತಾಜ್ ಹೋಟೆಲ್ ಬ್ಲಾಸ್ಟ್ ಹಿಡಿದ್ರು. ಅದೇ ಮೋದಿ ಅವ್ರು ಬಂದ್ಮೇಲೆ ಯಾರಾದರೂ ನಮ್ಮ ಇಂಡಿಯಾದಲ್ಲಿರೋರು ಕೆಲವರು ಮಾತ್ರ, ಅದು ಬೇರೆ ದೇಶದಿಂದ ಬರೋಕ್ಕಾಗ್ತಾ ಇದೆಯಾ? ಅಷ್ಟು ಭದ್ರತೆ ಕೊಟ್ಟಿದ್ದಾರೆ ನಮ್ಮ ನರೇಂದ್ರ ಮೋದಿಯವರು. ನಮ್ಮ ನರೇಂದ್ರ ಮೋದಿ ಅವರಂದ್ರೆ ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ. ಇವ್ರು ರಾಜಕೀಯ ಬೇಳೆಸ್ಕೋಸ್ಕರ ಬೇಕಾದ್ರೆ ಇನ್ನು 2 ದಿವಸ ಆದರೆ ಅವರು ಇವಾಗೇನು 1 ಲಕ್ಷ ಏನೋ ಅಂತ ಹೇಳಿದ್ದಾರೆ. ಇನ್ನು 2 ದಿವಸ ಅವ್ರು ಗೆಲ್ಲಕ್ಕಾಗಿಲ್ಲ ಅಂದ್ರೆ 20 ಲಕ್ಷನೂ ಹೇಳ್ಬಿಡ್ಬೋದು ಅವರು.
5 ಲಕ್ಷ.
ಯಾಕೆ ಅಂದರೆ ಗೆಲ್ಲಕ್ಕಾಗೋದಿಲ್ಲ ಅವ್ರಿಗೆ, ಇನ್ನೇನಿಲ್ಲ, ದುಡ್ಡು ಕೊಟ್ಟು ನಾವು ರಾಜ್ಯಕ್ಕಾಗೋದಿಲ್ಲ, ಕೊಡೋಕ್ಕಾಗೋದಿಲ್ಲ.
ಗೆಲ್ಲಕ್ಕಾಗಲ್ಲ, ಕೊಡೋಕ್ಕಾಗಲ್ಲ.
ಅದು ಬಿಡಿ, ಬಜೆಟ್ ಎಷ್ಟು ಅಂತ ಅವ್ರಿಗೆ ಗೊತ್ತಿಲ್ಲ. ಇವಾಗ ಒಂದು ಮನೆ ಸಂಪಾದನೆ 500 ರೂಪಾಯಿ ಇದ್ದಾಗ ನಾನು 1000 ರೂಪಾಯಿ ಕೊಡ್ತೀನಿ ಅಂತ ಓಟ್ ಹಾಕೊಂಡ್ಬಿಟ್ರೆ, ನಿನ್ನ ಸಂಪಾದನೆ 500 ರೂಪಾಯಿ, 1000 ರೂಪಾಯಿ ಎಲ್ಲಿಂದ ಕೊಡ್ತೀಯ? ಕೊಡೋಕ್ಕಾಗ್ದಿರೋಂಥ ಮಾತುಗಳು ಇವೆಲ್ಲ ನಡೀತೈತೆ. ಜನಗಳು ಪ್ರತಿಯೊಂದು ನೋಡ್ತಾ ಇದ್ದಾರೆ. ಒಂದು ಸಾರಿ ಹೆಚ್ಚು ಕಡಿಮೆ ಆಗ್ಬೋದು, 2 ಸರ್ತಿ ಹೆಚ್ಚು ಕಡಿಮೆ ಆಗೋಕೆ ಬಿಡೋದಿಲ್ಲ. ಯಾಕಂದರೆ ಪ್ರತಿಯೊಂದು ಸರ್ವೆಯಲ್ಲೂ ಮೋದಿ ಅವ್ರದ್ದು 350 ಗಡಿ ದಾಟಿದೆ. ಯಾವುದು BJPದು. NDA ಸೇರಿದ್ರೆ 380ರಿಂದ 400 ಗಡಿ ದಾಟೋ ಸಂಭವ ಇದೆ. ಇವ್ರಿಗೆ ಬರೀ 40 ಸೀಟ್ ಬರೋವಂಥದ್ದಿಲ್ಲ, 40 ಸೀಟ್ ಇಲ್ಲ. ಆ 40 ಸೀಟ್ನ ಸ್ವಲ್ಪ ಏನಾದರೂ ವಿರೋಧ ಪಕ್ಷ ಸ್ಥಾನ ಆದರೂ ನಮಗೆ ಹೋಗ್ಬಿಡ್ತದೇನೋ ಅಂತ ಅದಕ್ಕೆ ಚುಂಬುಗಳು ಇನ್ನೊಂದು ಇನ್ನೊಂದು ಇಟ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅವ್ರು ಈ ಒಂದು ಪ್ರಯತ್ನ ಇಟ್ಟಿರೋದು ಇನ್ನೂ ಅವರು ಝೀರೋಗೆ ಹೋಗೋ ಚಾನ್ಸಸ್ ಇದೆ. ಇನ್ನೊಂದು ನೆಕ್ಸ್ಟ್ ಸರ್ವೆ ಬಂದವಾಗ ಅದು ಈ ಎಫೆಕ್ಟು ಮುಂದಕ್ಕೆ ಗೊತ್ತಾಗ್ಬಿಡ್ತದೆ. ಇದು ತುಂಬ ಜನ ತುಂಬ ಬುದ್ಧಿವಂತರಿದ್ದಾರೆ. ನಾವು ಹೋದ್ರೇ ಹೇಳ್ತಾರೆ. ನಾವು ಹೇಳೋಕ್ಕೆ ನಾವೇನಂದರೆ ಇವಾಗ ನಮ್ಮ KGF ಅಲ್ಲಿ BJP strong ಇತ್ತು ಕೇಡರ್, ಇವಾಗ JDS ನಮ್ಮಲ್ಲಿ ಇಲ್ಲ.
BJP ಸಿಂಬಲ್ಗೆ ಹೋಗ್ಬಿಟ್ಟು ಎಲ್ಲಿ ಇದಾಗ್ತಾರೆ ಮನೆಗೆ ಹೋದ್ರೆ ಗೊತ್ತು ಬಿಡೋಣ ನಮಗೆ, ನಾವು BJP ಎಲ್ಲ ಎಣ್ಣೆ ಅದು ತೆನೆ ಹೊತ್ತು ಮಹಿಳೆಗೆ ಹಾಕ್ತೀರಿ ನಾವು ಅಂತ ಹೇಳ್ತಾ ಇದ್ದಾರೆ. ಜನರಿಗೆ ಅಷ್ಟು ಮೆಚುರಿಟಿ ಇದೆ. ಅದರಿಂದ ಮೊನ್ನೆ ಏನೋ ಕೆಲವು ನಮ್ಮ ಒಂದು ಗೊಂದಲದಿಂದ ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ, ಅವ್ರ ಗ್ಯಾರಂಟಿಯಿಂದ ಗೆದ್ದಿಲ್ಲ. ನಮ್ಮ ಕೆಲವು ತಪ್ಪು ನಿರ್ಧಾರಗಳಿಂದ ಕೆಲವು ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ. ಅದು ಬಿಟ್ಬಿಟ್ಟು ಇನ್ಯಾವುದೇ ಆಗಿಲ್ಲ. ಈ ಸಾರಿ ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಕೋಲಾರಕ್ಕೆ ಮಲ್ಲೇಶ್ ಬಾಬು ಅವ್ರು ಗೆಲ್ತಾರೆ. 28ಕ್ಕೆ 28 BJP ಗೆಲ್ತದೆ. ಯಾಕೆಂದ್ರೆ ಇವಾಗ ಮೊನ್ನೆ ಹುಬ್ಬಳ್ಳಿ ಧಾರವಾಡಲ್ಲಿ ಆಗಿರುವಂಥ ಇನ್ಸಿಡೆಂಟು ಅದು ಪ್ರತಿಯೊಬ್ಬ ಮನೆಯಲ್ಲೂ ಮಾತಾಡ್ಕೊಳ್ಳೋ ಅಂತ ಆಗಿದೆ ಇವಾಗ. ಅದು ಆಗ್ಬಿಟ್ಟು ಇವಾಗ ನೆಕ್ಸ್ಟು ಪ್ರಾಬ್ಲಮ್ಸ್ ಇವೆಲ್ಲ ಆಗ್ತದೆ. ಯಾಕೆಂದರೆ ಅವ್ರು ಮಾಡುವಂಥದ್ದು ನೋಡಿ, ಅದಕ್ಕೆ ಉದಾಹರಣೆಗಳು ಇದೆ ಬೇಜಾನು. ಅದರಿಂದ 28ಕ್ಕೆ 28 ನಮ್ಮದು NDA ಮೈತ್ರಿಕೂಟದ್ದು ಗೆಲ್ತದೆ.
ನಲ್ಲಿ JDS ಇರೋದು ಕಡಿಮೆ, ಇರೋರು ನಮ್ಮ ಜೊತೆ ಇದ್ದಾರೆ.
ಇವಾಗ ಸರ್ ಬೆಳಗ್ಗೆ ದಯಾನಂದ್ ಅವ್ರು ಬಂದಿದ್ರಲ್ಲ, ನೀವು ಇದ್ರು ಮೀಡಿಯಾದಲ್ಲಿ, ಅವರು ತಾಲೂಕು ಅಧ್ಯಕ್ಷರಲ್ಲ, ಬಂದಿದ್ರಲ್ಲ.
ನಾವು ಕಮ್ಮಸಂದ್ರ ಪಂಚಾಯತಿಯಲ್ಲಿ ಕಮ್ಮಸಂದ್ರದಲ್ಲಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು NDA ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡಿದಂತಹ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಇಲ್ಲಿ KGF ಕ್ಷೇತ್ರದಲ್ಲಿ SC ಜನಾಂಗದವರು 85,000 ಜನಾಂಗ ಮತದಾರರಿದ್ದಾರೆ. ಈ ಸತಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕಂದ್ರೆ ನಾವು ತೆನೆ ಹೊತ್ತ ಮಹಿಳೆಗೆ ಗುರುತಿಗೆ ನಾವು ಹಾಕಬೇಕು. ಯಾಕಂದರೆ ಈಗ ಮೈತ್ರಿ ಅಭ್ಯರ್ಥಿಯಾಗಿ ನಾವು BJP ಮತ್ತು JDS ಎರಡೂ ಒಂದಾಗಿ ಇವತ್ತು ಮಲ್ಲೇಶ್ ಬಾಬು ಅವರು ನಿಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು SC ಮೋರ್ಚಾದಿಂದ ಹೋಗ್ಬಿಟ್ಟು ನಮ್ಮ SC ಕಾಲೋನಿಗೆ ಹೋಗಿ ಮನೆ ಮನೆಗೂ ನಾವು ಹೇಳ್ತಾ ಇದ್ದೀವಿ.